ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ವಾಲಿಯು ರಾಮನನ್ನು ನಿಂದಿಸಿದುದು ಎಂಬ ಹದಿನೇಳನೆಯ ಸರ್ಗಕ್ಕೆ ಸ್ವಾಗತ. ರಣಪಂಡಿತನಾಗಿದ್ದರೂ ವಾಲಿಯು ಹೀಗೆ ರಾಮಬಾಣದಿಂದ ಹೊಡೆಯಲ್ಪಟ್ಟು ಬುಡ ಕಡಿದ ಮರದಂತೆ ನೆಲದ ಮೇಲೆ ಬಿದ್ದೊಡನೆ ಅವನ ಅಂಗಾಂಗಗಳೆಲ್ಲವೂ ನಿಶ್ಚೇಷ್ಟವಾದವು. ಅವನ ದೇಹದ ಆಭರಣಗಳೆಲ್ಲವೂ ಅಗ್ನಿಯಂತೆ ಜ್ವಲಿಸುತ್ತಿರಲು ಹಗ್ಗವನ್ನು ಸಡಿಲಿಸಿದ ಇಂದ್ರ ಧ್ವಜದಂತೆ ಕೆಳಗೆ ಬಿದ್ದಿದ್ದನು. ವಾನರರೆಲ್ಲರಿಗೂ ಅಧಿರಾಜನಾದ ವಾಲಿಯು ಹೀಗೆ ಬಾಣದಿಂದ ಹತನಾಗಿ ಬಿದ್ದಿರಲು ಆ ವನಭೂಮಿಯೆಲ್ಲವೂ ಚಂದ್ರನಿಲ್ಲದ ಆಕಾಶ ಪ್ರದೇಶದಂತೆ ಕೇವಲ ಕಾಂತಿಹೀನವಾಗಿ ಕಾಣುತ್ತಿತ್ತು. ಮಹಾತ್ಮನಾದ ಆ ವಾಲಿಯು ಹೀಗೆ ನಿಶ್ಚೇಷ್ಟನಾಗಿ ನೆಲದಲ್ಲಿ ಬಿದ್ದಿದ್ದರು ಅವನ ಮುಖದ ಕಳೆಯಾಗಲಿ, ಅವನ ಪ್ರಾಣಗಳಾಗಲಿ, ಅವನ ತೇಜಸ್ಸಾಗಲಿ, ಅವನ ಪರಾಕ್ರಮವಾಗಲಿ ದೇಹವನ್ನು ಬಿಟ್ಟು ಹೋಗಲಿಲ್ಲ. ಹಿಂದೆ ಇಂದ್ರನಿಂದ ಅನುಗ್ರಹಿಸಿಕೊಡಲ್ಪಟ್ಟ ವಜ್ರಾಲಂಕೃತವಾದ ಕಾಂಚನ ಮಾಲಿಕೆಯೇ ಅವನ ಪ್ರಾಣಗಳನ್ನು, ತೇಜಸ್ಸನ್ನು, ಕಾಂತಿಯನ್ನು, ಅವನ ದೇಹವನ್ನು ಬಿಟ್ಟು ಹೋಗದಂತೆ ನಿಲ್ಲಿಸಿತ್ತು. ಸರ್ವೋತ್ತಮವಾದ ಆ ಕಾಂಚನ ಮಾಲೆಯಿಂದ ಅಲಂಕೃತನಾಗಿದ್ದ ವಾಲಿಯು ಆಗ ಸುತ್ತಲೂ ಅಂಚಿನಲ್ಲಿ ಸಂಧ್ಯಾರಾಗಾದಿಗಳಿಂದ ಆವರಿಸಲ್ಪಟ್ಟ ಮೇಘದಂತೆ ಶೋಭಿಸುತ್ತಿದ್ದನು. ವಾಲಿಯು ಹೀಗೆ ಬಾಣದಿಂದ ಹತನಾಗಿ ನೆಲದ ಮೇಲೆ ಬಿದ್ದಿದ್ದರು ಸ್ವಾಭಾವಿಕವಾದ ದಿವ್ಯ ತೇಜಸ್ಸಿನಿಂದ ಕೂಡಿದ ಅವನ ದೇಹವು, ಆ ಕಾಂಚನ ಮಾಲೆಯು, ಮರ್ಮದಲ್ಲಿ ನಾಟಿದ ಅಮೋಘವಾದ ರಾಮಬಾಣವು ಇವು ಮೂರು ಬೇರೆ ಬೇರೆಯಾಗಿ ಪ್ರಕಾಶಿಸುತ್ತಿದ್ದುದನ್ನು ನೋಡಿದರೆ ಆ ವಾಲಿಯ ತೇಜಸ್ಸೇ ಆ ಮೂರು ವಿಧದಿಂದ ರಚಿಸಲ್ಪಟ್ಟಂತೆ ತೋರುತ್ತಿತ್ತು. ಯುದ್ಧದಲ್ಲಿ ಅಸ್ತ್ರಹತನಾದ ವಾಲಿಗೆ ಸ್ವರ್ಗವು ಸ್ವತಃಸಿದ್ಧವಾಗಿದ್ದರು ಶ್ರೀರಾಮನ ದಿವ್ಯ ಧನುಸ್ಸಿನಿಂದ ಹೊರಟು ಬಂದ ಆ ಮಹಾಸ್ತ್ರವು ಅವನ ಮೈಗೆ ತಾಗಿದುದರಿಂದ ಪುನರಾವೃತ್ತಿಯಿಲ್ಲದ ಸರ್ವೋತ್ತಮವಾದ ಪರಗತಿಯೇ ಲಭಿಸುವಂತಾಯಿತು. ಹೀಗೆ ವಾಲಿಯು ಉರಿಯಡಗಿದ ಅಗ್ನಿಯಂತೆ ನೆಲದಲ್ಲಿ ಬಿದ್ದು ತನ್ನ ಮೇಲೆ ಬಿದ್ದ ಆ ಬಾಣದ ವೇಗವನ್ನು ಅಭಿನಂದಿಸುತ್ತಾ ಹೀಗೆ ಅದ್ಭುತ ಬಾಣವನ್ನು ಪ್ರಯೋಗಿಸಿದ ವೀರನಾವನೂ ಎಂಬುದನ್ನು ತಿಳಿಯುವುದಕ್ಕಾಗಿ ಸುತ್ತಲೂ ಕಣ್ಣಿಟ್ಟು ನೋಡುತ್ತಿದ್ದನು. ಆ ವಾಲಿಯಾದರೂ ಮಹೇಂದ್ರನಂತೆ ಇತರರಿಂದ ಜಯಿಸಕೂಡದ ಪರಾಕ್ರಮವುಳ್ಳವನು, ಮಹೇಂದ್ರನಂತೆ ಇತರರಿಗೆ ಸಹಿಸಲಸಾಧ್ಯವಾದ ಮಹಾವೀರ್ಯವುಳ್ಳವನು, ಸಾಕ್ಷಾನ್ ಮಹೇಂದ್ರ ಪುತ್ರನು, ಮಹೇಂದ್ರ ದತ್ತವಾದ ಕಾಂಚನ ಮಾಲಿಕೆಯನ್ನು ಧರಿಸಿರುವನು.
ಸಿಂಹದಂತೆ ವಿಸ್ತಾರವಾದ ಎದೆಕಟ್ಟುಳ್ಳವನು, ಉದ್ದವಾದ ತೋಳುಗಳುಳ್ಳವನು. ಅವನ ಮುಖದಲ್ಲಿ ದಿವ್ಯ ತೇಜಸ್ಸು ಉಕ್ಕುತ್ತಿರುವುದು, ಪಿಂಗಳ ವರ್ಣವಾದ ಕಣ್ಣುಗಳುಳ್ಳವನು. ಹೀಗೆ ಮಹಾದ್ಭುತ ಲಕ್ಷಣಗಳುಳ್ಳವನಾಗಿದ್ದರು ತನ್ನ ಪುಣ್ಯ ಫಲವು ಮುಗಿದ ಮೇಲೆ ದೇವಲೋಕದಿಂದ ಕೆಳಗೆ ಬಿದ್ದ ಯಯಾತಿಯಂತೆಯೂ, ಪ್ರಳಯ ಕಾಲದಲ್ಲಿ ದೈವ ಪ್ರೇರಣೆಯಿಂದ ಭೂಮಿಗೆ ಬಿದ್ದ ಸೂರ್ಯನಂತೆಯೂ, ಶಸ್ತ್ರಹತನಾಗಿ ನೆಲದಲ್ಲಿ ಬಿದ್ದು ಬಾಣಹತಿಯ ವೇದನೆಯಿಂದ ಮೆಲ್ಲಗೆ ದೃಷ್ಟಿಯನ್ನು ತಿರುಗಿಸಿ ನೋಡುತ್ತಿರಲು ಅದನ್ನು ಕಂಡು ರಾಮನು ಲಕ್ಷ್ಮಣ ಸಹಿತನಾಗಿ ಮುಂದೆ ಬಂದನು. ಹೀಗೆ ಇದಿರಾಗಿ ಬರುತ್ತಿರುವ ರಾಮನನ್ನು ಅವನ ಪಕ್ಕದಲ್ಲಿದ್ದ ಬಲಾಢ್ಯನಾದ ಲಕ್ಷ್ಮಣನನ್ನು ನೋಡಿ ವಾಲಿಯು ವಿನಯದಿಂದ ರಾಮನನ್ನು ಕುರಿತು ಮರ್ಮ ಭೇದವಾಗುವಂತೆ ಪರುಷವಾಗಿಯೇ ಇರುವ ಮಾತಿನಿಂದ, ಎಲೈ, ನೀನಾದರೂ ಮಹಾರಾಜನ ಕುಮಾರನು, ವಿಶೇಷವಾದ ಖ್ಯಾತಿಯನ್ನು ಹೊಂದಿದವನು, ಶಾಸ್ತ್ರ ವಿಚಾರಗಳಲ್ಲಿ ಅಕ್ಕರೆಯುಳ್ಳವನು, ಸತ್ಕುಲದಲ್ಲಿ ಹುಟ್ಟಿದವನು, ಸತ್ವಗುಣ ಸಂಪನ್ನನು, ಮಹಾ ತೇಜಸ್ವಿಯು, ಅನೇಕ ವ್ರತಗಳನ್ನು ನಡೆಸಿದವನು. ಎಷ್ಟಿದ್ದರೇನು, ಈಗ ನಾನು ನಿನ್ನನ್ನು ಎದುರಿಸದೆ ಬೇರೊಬ್ಬನೊಡನೆ ಯುದ್ಧವನ್ನು ಮಾಡುತ್ತಾ ಅದರ ಸಂಭ್ರಮದಲ್ಲಿರುವಾಗ ನನ್ನ ಎದೆಗೆ ಗುರಿಯಿಟ್ಟು ಬಾಣವನ್ನು ಹೊಡೆದೆಯಲ್ಲ. ಹೀಗೆ ಪರಾನ್ಮುಖನಾಗಿರುವವನನ್ನು ಕೊಂದುದರಿಂದ ನಿನಗೆ ಬಂದ ಲಾಭವೇನು? ಲೋಕದಲ್ಲಿ ಸಮಸ್ತ ಭೂತಗಳು ನಿನ್ನನ್ನು ಕುರಿತು ರಾಮನು ಕಾರುಣ್ಯವನ್ನು ಬಲ್ಲವನೆಂದು, ಪ್ರಜೆಗಳಿಗೆ ಹಿತವನ್ನೇ ಕೋರತಕ್ಕವನೆಂದು, ಮರುಕಮುಳ್ಳವನೆಂದು, ಕೋಪವನ್ನು ನಿಗ್ರಹಿಸಬಲ್ಲವನೆಂದು, ಯುಕ್ತಾಯುಕ್ತಗಳನ್ನು ಅರಿತವನೆಂದು, ದೃಢವ್ರತಗಳುಳ್ಳವನೆಂದು ನಿನ್ನ ಯಶಸ್ಸನ್ನು ನಾನಾ ವಿಧವಾಗಿ ಕೊಂಡಾಡುತ್ತಿರುವವು. ಅದಲ್ಲದೆ ಎಲೈ ರಾಜಕುಮಾರನೇ, ಲೋಕದಲ್ಲಿ ಇಂದ್ರಿಯ ನಿಗ್ರಹ, ತಾಳ್ಮೆ, ಧರ್ಮಬುದ್ಧಿ, ಧೈರ್ಯ, ಸತ್ಯ, ಪರಾಕ್ರಮ, ಅಪರಾಧಿಗಳಲ್ಲಿ ದಂಡನೆ ಇವೆಲ್ಲವೂ ರಾಜರಿಗೆ ಇರಬೇಕಾದ ಮುಖ್ಯ ಗುಣಗಳೆಂದು ನೀತಿಜ್ಞರು ಹೇಳಿರುವರು. ನಿನ್ನ ವಂಶೋನ್ನತಿಯನ್ನು ಪರ್ಯಾಲೋಚಿಸಿ ತಾರೆಯು ನನ್ನನ್ನು ಅನೇಕ ವಿಧದಲ್ಲಿ ತಡೆದರೂ ಕೇಳದೆ ನಮ್ಮ ಅಂತಃಕಲಹದಲ್ಲಿ ನೀನು ಪ್ರವರ್ತಿಸಿ ನನಗೆ ಕೇಡು ಮಾಡಲಾರೆ ಎಂಬ ನಂಬಿಕೆಯಿಂದಲೇ ಸುಗ್ರೀವನೊಡನೆ ಯುದ್ಧಕ್ಕೆ ನಿಂತೆನು. ನಾನು ಮತ್ತೊಬ್ಬರೊಡನೆ ಯುದ್ಧ ಮಾಡುವ ಆತುರದಲ್ಲಿದ್ದಾಗ ನನ್ನನ್ನು ಏನೂ ಮಾಡಲಾರೆ ಎಂದು ತಿಳಿದಿದ್ದೆನು. ನಿನ್ನನ್ನು ನೋಡುವುದಕ್ಕೆ ಮೊದಲು ನಾನು ನಿನ್ನ ಖ್ಯಾತಿಯೆಲ್ಲವನ್ನು ನಿಜವೆಂದೇ ತಿಳಿದಿದ್ದೆನು. ಈಗ ನಿನ್ನ ಸ್ವಭಾವವು ಚೆನ್ನಾಗಿ ಸ್ಪಷ್ಟವಾಗಿತು. ನೀನು ಹೀಗೆ ಬುದ್ಧಿಗೆಟ್ಟವನೆಂದು, ಲೋಕವನ್ನು ವಂಚಿಸುವುದಕ್ಕಾಗಿ ಧರ್ಮಚಿಹ್ನೆಗಳನ್ನು ಧರಿಸಿರುವೆ ಎಂದು ನನಗೆ ತಿಳಿಯದೆ ಹೋಗಿತು. ಮೇಲು ಹುಲ್ಲು ಹೊದೆಸಿದ ಬಾವಿಯಂತೆ ಒಳಗೆ ಇಂತಹ ಪಾಪಬುದ್ಧಿಯುಳ್ಳವನಾಗಿ ಹೊರಗೆ ಮಾತ್ರ ಧರ್ಮಧ್ವಜವನ್ನು ಧರಿಸಿರುವೆ ಎಂದು ನನಗೆ ತಿಳಿದಿರಲಿಲ್ಲ.
ಬೂದಿ ಮುಚ್ಚಿದ ಬೆಂಕಿಯಂತೆ ಮೇಲೆ ಮಾತ್ರ ಸತ್ಪುರುಷರ ವೇಷವನ್ನು ಧರಿಸಿ ಧರ್ಮವೆಂಬ ನೆಪದಿಂದ ನಿಜ ಸ್ವಭಾವವನ್ನು ಮರೆಸಿಕೊಂಡಿರುವ ನೀನು ಹೀಗೆ ಕುಟಿಲ ಬುದ್ಧಿಯುಳ್ಳವನೆಂದು ನನಗೆ ತಿಳಿಯದೆ ಹೋಯಿತು. ರಾಮ, ನಾನು ನಿನ್ನ ದೇಶಕ್ಕೆ ಬಂದವನಲ್ಲ, ನಿನ್ನ ಪಟ್ಟಣಕ್ಕೆ ಕಾಲಿಟ್ಟವನಲ್ಲ. ನಾನು ನಿನಗೆ ಯಾವ ವಿಧದಲ್ಲಿಯೂ ಅಪರಾಧ ಮಾಡಿದವನಲ್ಲ. ಹಿಂದೆ ಎಂದಾದರೂ ನಾನು ನಿನ್ನನ್ನು ಅವಮಾನಪಡಿಸಿದವನೂ ಅಲ್ಲ. ಹೀಗೆ ನಿರ್ದೋಷಿಯಾದ ನನ್ನನ್ನು ನೀನು ಕೊಲ್ಲಲು ಕಾರಣವೇನು? ಅಲ್ಲಲ್ಲಿ ಹಣ್ಣು ಗೆಡ್ಡೆಗಳನ್ನು ಕಿತ್ತು ಕಾಡಿನಲ್ಲಿ ವಾಸ ಮಾಡುತ್ತಿರುವ ಕೇವಲ ವಾನರನಾದ ನನ್ನನ್ನು ನೀನು ಕೊಲ್ಲಬಹುದೇ? ಇದರ ಮೇಲೆ ನಾನು ನಿನ್ನೊಡನೆ ಯುದ್ಧಕ್ಕೆ ನಿಂತವನೂ ಅಲ್ಲ. ಮತ್ತೊಬ್ಬರೊಡನೆ ಯುದ್ಧಕ್ಕೆ ನಿಂತು ಆ ಸಂಭ್ರಮದಿಂದ ನಾನು ಪರಾನ್ಮುಖನಾಗಿರುವಾಗ ಹಿಂದಿನಿಂದ ಹೊಡೆದೆಯಲ್ಲ. ನೀನು ಸ್ವಭಾವದಿಂದ ಕಪಟಿಯಾಗಿ ಮೇಲೆ ಮಾತ್ರ ಧರ್ಮವನ್ನು ಅಭಿನಯಿಸುತ್ತಿರುವೆಯೇ ಹೊರತು ಬೇರೆಯಲ್ಲ. ಈಗ ನೀನು ನಡೆಸಿದ ಅಕೃತ್ಯದಿಂದಲೇ ನಿನ್ನ ಕಾಪಟ್ಯವು ಸ್ಪಷ್ಟವಾಗುವುದು. ಕ್ಷತ್ರಿಯ ಕುಲದಲ್ಲಿ ಹುಟ್ಟಿ ವಿದ್ಯಾವಂತನಾದ ಯಾವನು ತಾನೇ ಹೀಗೆ ಧರ್ಮವೇಷದಿಂದ ತನ್ನನ್ನು ಮರೆಸಿಕೊಂಡು ಇಂತಹ ಕ್ರೂರ ಕಾರ್ಯವನ್ನು ನಡೆಸುವನು? ರಾಮ, ನೀನು ರಾಜವಂಶದಲ್ಲಿ ಹುಟ್ಟಿ ಧರ್ಮಜ್ಞನೆಂಬ ಖ್ಯಾತಿಯನ್ನು ಹೊಂದಿರುವೆ. ಹೀಗಿದ್ದರೂ ಕ್ರೂರ ಸ್ವಭಾವವನ್ನು ಬಿಡದೆ ಇತರರನ್ನು ವಂಚಿಸುವುದಕ್ಕಾಗಿಯೇ ಹೊರಗೆ ಸಾಧುತ್ವವನ್ನು ಅಭಿನಯಿಸುತ್ತಾ ಹೀಗೆ ಸಂಚರಿಸುವೆಯಾ? ಎಲೈ ರಾಜನೇ, ಸಾಮದಾನ, ತಾಳ್ಮೆ, ಧರ್ಮ, ಸತ್ಯ, ಧೈರ್ಯ, ಪರಾಕ್ರಮ, ಅಪರಾಧಿಗಳನ್ನು ದಂಡಿಸುವುದು ಇವೆಲ್ಲವೂ ರಾಜರಿಗೆ ಇರಬೇಕಾದ ಗುಣಗಳು. ನಾವಾದರೂ ಗೆಡ್ಡೆ ಗೆಣಸುಗಳನ್ನು ತಿಂದು ಕಾಡಿನಲ್ಲಿ ಸಂಚರಿಸುವ ಮೃಗಗಳು. ಇದೇ ನಮಗೆ ಸ್ವಭಾವ ಸಿದ್ಧವಾದ ವೃತ್ತಿಯು. ನೀನಾದರೋ ಮನುಷ್ಯನು, ಅದರಲ್ಲಿಯೂ ರಾಜನೆನಿಸಿಕೊಂಡಿರುವೆ. ಹೀಗಿದ್ದರೂ ನಮ್ಮಲ್ಲಿ ನಿನಗೆ ಈ ವೈರವು ಹುಟ್ಟಿದುದೇಕೆ? ಲೋಕದಲ್ಲಿ ಭೂಮಿ, ಚಿನ್ನ, ಬೆಳ್ಳಿ ಇವು ಮೂರು ಯುದ್ಧಕ್ಕೆ ಮೂಲ ಕಾರಣಗಳೆಂದು ಹೇಳುವರು. ಇವುಗಳಲ್ಲಿ ಯಾವ ಆಸೆಗಾಗಿ ನೀನು ಹೀಗೆ ನನ್ನನ್ನು ಕೊಂದಿರುವೆ? ರಾಮ, ನಾವು ಈ ಕಾಡಿನಲ್ಲಿ ಕಿತ್ತು ತಿನ್ನುವ ಹಣ್ಣು ಗೆಡ್ಡೆಗಳಲ್ಲಿ ನಿನಗೇನಾದರೂ ದುರಾಸೆಯುಂಟಾಗಿ ಈ ಕೆಲಸವನ್ನು ಮಾಡಿದೆಯಾ? ನೀತಿಯು ಅನುಗ್ರಹವು ಉತ್ತಮ ರಾಜರ ಧರ್ಮವು, ಅನ್ಯಾಯವು ನಿಗ್ರಹವು ನೀಚ ರಾಜರ ಕೃತ್ಯಗಳು. ಹೀಗೆ ರಾಜವೃತ್ತಿಯೂ ಕೂಡ ಪ್ರತ್ಯೇಕವಾಗಿ ವಿಭಾಗಿಸಲ್ಪಟ್ಟಿರುವುದರಿಂದ ಆಯಾ ರಾಜರು ಅದನ್ನು ಅನುಸರಿಸಿಯೇ ನಡೆಸುತ್ತಿರುವರೇ ಹೊರತು ಯಥೇಚ್ಛವಾಗಿ ಪ್ರವರ್ತಿಸರು. ನಿನಗಾದರೂ ಕಾಮವೊಂದೇ ಪ್ರಧಾನವೆಂದು ತೋರುವುದು. ಕೋಪವೇ ನಿನಗೆ ಸ್ವಭಾವವು. ನೀನು ಮರ್ಯಾದೆ ಇಲ್ಲದವನು. ರಾಜನೀತಿಯ ನಿರ್ಣಯವನ್ನು ತಿಳಿಯದೆ ನೀನು ಅಕ್ರಮವಾಗಿ ಯಥೇಚ್ಛ ಪ್ರವರ್ತನೆಯನ್ನೇ ಅನುಸರಿಸುವಂತಿದೆ.
ಬಿಲ್ಲನ್ನೆಳೆದು ಹೊಡೆಯುವುದೊಂದೇ ನಿನ್ನ ಮುಖ್ಯವಾದ ವ್ರತವೆಂದು ತೋರುವುದು. ಎಲೆ ರಾಜನೇ, ಮುಖ್ಯವಾಗಿ ನಿನಗೆ ಧರ್ಮದಲ್ಲಿಯೂ ಶ್ರದ್ಧೆಯಿಲ್ಲ, ಅರ್ಥ ವಿಷಯದಲ್ಲಿಯೂ ನಿನ್ನ ಬುದ್ಧಿಗೆ ಯುಕ್ತಾಯುಕ್ತ ಗ್ರಹಣವಿಲ್ಲ. ಯಥೇಚ್ಛ ಪ್ರವರ್ತನೆಯಿಂದ ನಿನ್ನ ಇಂದ್ರಿಯಗಳನ್ನು ಅವು ಹೋದ ಕಡೆಗೆ ಬಿಡುತ್ತಿರುವುದರಿಂದ ಕಾಮದ ವಿಷಯದಲ್ಲಿಯೂ ನಿನಗೆ ವ್ಯವಸ್ಥೆಯಿಲ್ಲ. ಎಲೆ ರಾಮನೇ, ನೀನು ಸರ್ವೋತ್ತಮವಾದ ಕಾಕುಸ್ಥ ವಂಶದಲ್ಲಿ ಹುಟ್ಟಿದವನು. ನಿನ್ನ ವಂಶೋನ್ನತಿಯನ್ನು ಯೋಚಿಸದೆ ಹೀಗೆ ನಿರಪರಾಧಿಯಾದ ನನ್ನನ್ನು ಕೊಂದೆಯಲ್ಲ. ಈ ನಿಂದಿತವಾದ ಕಾರ್ಯವನ್ನು ಮಾಡಿ ಸತ್ಪುರುಷರ ಮುಂದೆ ಏನು ಸಮಾಧಾನವನ್ನು ಹೇಳಬಲ್ಲೆ? ರಾಜರನ್ನು ಕೊಂದವನು, ಬ್ರಾಹ್ಮಣರನ್ನು ಕೊಂದವನು, ಗೋವಧವನ್ನು ಮಾಡಿದವನು, ಪರರ ಒಡವೆಗಳನ್ನು ಕದ್ದುಕೊಳ್ಳುವವನು, ಪ್ರಾಣಿಗಳನ್ನು ಕೊಲ್ಲುವವನು, ನಾಸ್ತಿಕನು, ಅಣ್ಣನಿಗಿಂತಲೂ ಮೊದಲು ಮದುವೆ ಮಾಡಿಕೊಂಡವನು, ಇವರೆಲ್ಲರಿಗೂ ಘೋರವಾದ ನರಕವೆಂಬುದು ಸಿದ್ಧವು. ಮತ್ತೊಬ್ಬರ ಮೇಲೆ ಚಾಡಿ ಹೇಳುವವನು, ಲುಬ್ಧನು, ನಂಬಿದ ಮಿತ್ರರನ್ನು ಕೆಡಿಸುವವನು, ಪಾಪಿಗಳು ಹೊಂದತಕ್ಕ ಗತಿಯನ್ನೇ ಹೊಂದುವರೆಂಬುದರಲ್ಲಿ ಸಂದೇಹವಿಲ್ಲ. ರಾಮ, ಆ ಧರ್ಮ ವಿಚಾರವೂ ಹಾಗಿರಲಿ. ಈಗ ನೀನು ನನ್ನನ್ನು ಕೊಂದ ಉದ್ದೇಶವೇನು? ನೀನು ರಾಜನಾದುದರಿಂದ ಬೇಟೆಗಾಗಿ ಕೊಂದೆನೆಂದು ಹೇಳುವೆಯಾ? ನನ್ನನ್ನು ಬೇಟೆಯಾಡಿ ನಿನಗೆ ಫಲವೇನು? ಧರ್ಮಶೀಲನಾದ ನಿನ್ನಂತಹ ಸತ್ಪುರುಷರಿಗೆ ಜಿಂಕೆಯ ಚರ್ಮದಂತೆ ನಮ್ಮ ಚರ್ಮವಾದರೂ ಧರಿಸುವುದಕ್ಕೆ ಯೋಗ್ಯವಾದುದಲ್ಲ. ನಮ್ಮ ರೋಮವಾದರೂ ಕೇವಲ ನಿಷಿದ್ಧವಾದುದಲ್ಲದೆ ನೂಲಿನಂತೆ ಸ್ವೀಕಾರಾರ್ಹವಲ್ಲ. ನಮ್ಮ ಅಸ್ಥಿಯು ಕೇವಲ ನಿಷಿದ್ಧವಾದುದಲ್ಲದೆ ಆನೆಯ ದಂತದಂತೆ ಪ್ರಯೋಜನಕ್ಕೆ ಬರುವುದಲ್ಲ. ನಮ್ಮ ಮಾಂಸವು ಭಕ್ಷಣ ಯೋಗ್ಯವಲ್ಲ. ಐದು ನಖಗಳುಳ್ಳ ಪ್ರಾಣಿಗಳಲ್ಲಿ ಮುಳ್ಳು ಹಂದಿ, ಕಾಡು ಹಂದಿ, ಉಡು, ಮೊಲ, ಆಮೆ ಇವೈದು ಮಾತ್ರವೇ ಬ್ರಾಹ್ಮಣ ಕ್ಷತ್ರಿಯರಿಗೆ ಕ್ಷತ್ರಿಯರಿಗೆ ಭಕ್ಷಣಾರ್ಹವಾದುದು. ಇತರ ಪಂಚನಖ ಪ್ರಾಣಿಗಳೆಲ್ಲವೂ, ಅಂದರೆ ಐದು ಬೆರಳಿನ ಐದು ಉಗುರುಗಳ ಪ್ರಾಣಿಗಳೆಲ್ಲವೂ ಅಭಕ್ಷ್ಯಗಳು. ಪಂಡಿತರಾದವರು ನಮ್ಮ ಚರ್ಮವನ್ನಾಗಲಿ ಅಸ್ಥಿಯನ್ನಾಗಲಿ ಕೈಯಿಂದಲೂ ಮುಟ್ಟುವುದಿಲ್ಲ, ನಮ್ಮ ಮಾಂಸವನ್ನು ಭಕ್ಷಿಸುವುದಿಲ್ಲ. ಹೀಗೆ ಅಭಕ್ಷ್ಯಗಳಾದ ಪ್ರಾಣಿವರ್ಗಕ್ಕೆ ಸೇರಿದ ನನ್ನನ್ನು ವ್ಯರ್ಥವಾಗಿ ನೀನು ಕೊಂದೆಯಲ್ಲ. ರಾಮ, ಹಿಂದೆ ತಾರೆಯು ನನ್ನನ್ನು ಎಷ್ಟೋ ವಿಧದಲ್ಲಿ ತಡೆದಳು, ನನಗೆ ಎಷ್ಟೋ ಹಿತವಾದವನ್ನು ಹೇಳಿದಳು. ಅವಳು ಹೇಳಿದುದೆಲ್ಲವೂ ಸತ್ಯವಾಯಿತು. ಸರ್ವಜ್ಞಳಾದ ಆಕೆಯ ಮಾತನ್ನು ಮೀರಿ ಅಜ್ಞಾನದಿಂದ ನಾನು ಹೀಗೆ ಮೃತ್ಯುವಿನ ಪಾಲಾದೆನು. ಸದಾಚಾರ ಸಂಪನ್ನೆಯಾದ ಉತ್ತಮ ಸ್ತ್ರೀಗೆ ಧೂರ್ತನಾದ ಪತಿಯು ಲಭಿಸಿದಂತೆ ನೀನು ಭೂಮಿಗೆ ನಾಥನೆನಿಸಿಕೊಂಡಿದ್ದರೂ ಅದನ್ನು ಅನಾಥವೆಂದೇ ಹೇಳಬೇಕಾಗಿದೆ.
ನೀನು ಗೂಢವಾಗಿಯೇ ಇತರರಿಗೆ ಕೇಡನ್ನು ಮಾಡುವವನು. ಇತರರಿಗೆ ಅಪಕಾರವನ್ನು ಮಾಡುವುದೇ ನಿನ್ನ ವೃತ್ತಿಯೆಂದು ತೋರುವುದು. ಕೇವಲ ಕ್ಷುದ್ರ ಸ್ವಭಾವವುಳ್ಳ ನೀನು ಹೊರಗೆ ಕಾಣಿಸುವ ಈ ವಿನಯಾದಿ ಗುಣಗಳೆಲ್ಲವೂ ಕೇವಲ ನಟನಗಳು. ಪಾಪವೇ ನಿನ್ನ ಸ್ವಭಾವವು. ಅಯ್ಯೋ, ಮಹಾತ್ಮನಾದ ಆ ದಶರಥನ ಹೊಟ್ಟೆಯಲ್ಲಿ ಪಾಪಿಯಾದ ನೀನೇಕೆ ಹುಟ್ಟಿದೆ? ಆಹಾ, ಕೊಬ್ಬಿದ ಕಾಡಾನೆಯಂತೆ ಸಚ್ಚರಿತ್ರವೆಂಬ ಹಗ್ಗವನ್ನು ಕಿತ್ತು ಸತ್ಪುರುಷರ ಮಾರ್ಗವೆಂಬ ದಾರಿಯನ್ನು ಅತಿಕ್ರಮಿಸಿ ಧರ್ಮವೆಂಬ ಅಂಕುಶವನ್ನು ಲಕ್ಷ್ಯ ಮಾಡದೆ ಮದೋನ್ಮತ್ತನಾದ ನಿನ್ನ ಕೈಯಲ್ಲಿ ಸಿಕ್ಕಿ ನಾನು ಸಾಯಬೇಕಾಯಿತೆ. ರಾಮ, ಹೀಗೆ ಅಶುಭವಾಗಿಯೂ ಅಯುಕ್ತವಾಗಿಯೂ ಸಜ್ಜನ ನಿಂದಿತವಾಗಿಯೂ ಇರುವ ಈ ಕೃತ್ಯವನ್ನು ನಡೆಸಿದೆಯಲ್ಲ, ಸತ್ಪುರುಷರ ಮುಂದೆ ನೀನೇನು ಹೇಳುವೆ? ನಿರಪರಾಧಿಯಾದ ನನ್ನಲ್ಲಿ ತೋರಿಸಿದ ಈ ನಿನ್ನ ಪರಾಕ್ರಮವನ್ನು ನೀನು ನಿನ್ನ ಅಪರಾಧಿಗಳಲ್ಲಿ ತೋರಿಸಿದುದನ್ನು ನಾನು ಕಾಣಲಿಲ್ಲ. ರಾಮ, ಈ ನ್ಯಾಯಾನ್ಯಾಯ ವಿಚಾರವು ಹಾಗಿರಲಿ. ನನ್ನ ಕಣ್ಣಿಗಿದಿರಾಗಿ ನಿಂತು ನೀನು ಯುದ್ಧ ಮಾಡಿದ್ದ ಪಕ್ಷದಲ್ಲಿ ಆ ಕ್ಷಣವೇ ನಿನಗೆ ನಾನು ಯಮದರ್ಶನವನ್ನು ಮಾಡಿಸುತ್ತಿದ್ದೆನು. ನಾನು ದುರ್ಜಯನೆಂಬುದನ್ನು ತಿಳಿದೇ ನೀನು ನನ್ನ ಕಣ್ಣಿಗೆ ಕಾಣಿಸಿಕೊಳ್ಳದೆ ಮರೆಯಲ್ಲಿ ನಿಂತು ಮದ್ಯಪಾನ ಮಾಡಿ ಮತ್ತೇರಿ ಮಲಗಿದವನನ್ನು ಕೆಟ್ಟ ಹಾವು ಕೊಚ್ಚಿ ಕೊಚ್ಚಿ ಕೊಲ್ಲುವಂತೆ ನನ್ನನ್ನು ಕೊಂದೆಯಲ್ಲದೆ ಬೇರೆಯಲ್ಲ. ರಾಮ, ನೀನು ಯಾವ ಉದ್ದೇಶದಿಂದ ನನ್ನನ್ನು ಕೊಂದೆಯೋ ಆ ಉದ್ದೇಶವನ್ನು ಮೊದಲು ನನ್ನಲ್ಲಿಯೇ ತಿಳಿಸಿದ್ದರೆ ನಾನು ಒಂದೇ ದಿನದಲ್ಲಿ ನಿನಗೆ ಸೀತೆಯನ್ನು ತಂದೊಪ್ಪಿಸುತ್ತಿದ್ದೆನಲ್ಲ. ಸುಗ್ರೀವನ ಮೂಲಕವಾಗಿ ರಾವಣನನ್ನು ಕಂಡುಹಿಡಿಯಬೇಕೆಂದು ಅವನ ಮನಸ್ಸಂತೋಷಾರ್ಥವಾಗಿ ನೀನು ನನ್ನನ್ನು ಕೊಂದೆಯಲ್ಲವೇ? ಆ ನಿನ್ನ ಉದ್ದೇಶವನ್ನು ನನಗೇ ತಿಳಿಸಿದ್ದರೆ ನಾನು ಕ್ಷಣ ಮಾತ್ರದಲ್ಲಿ ಆ ರಾವಣನನ್ನು ಕೊಂದು ಕೊರಲಿಗೆ ಕಟ್ಟಿಕೊಂಡು ಬಂದು ನಿನಗೆ ಒಪ್ಪಿಸುತ್ತಿದ್ದೆನು. ಅಥವಾ ಈ ಸೀತೆಯನ್ನು ತಂದುಕೊಡಬೇಕೆಂದು ನೀನು ನನಗೆ ಮೊದಲೇ ನಿಯಮಿಸಿದ್ದ ಪಕ್ಷದಲ್ಲಿ ಪೂರ್ವದಲ್ಲಿ ಮಧುಕೈಟಭರು ಪಾತಾಳದಲ್ಲಿ ಬಚ್ಚಿಟ್ಟಿದ್ದ ಶ್ವೇತಾಶ್ವತರಿ ರೂಪವಾದ ಶ್ರುತಿಯನ್ನು ಭಗವಂತನಾದ ಹಯಗ್ರೀವನು ಉದ್ಧರಿಸಿ ತಂದಂತೆ ಆಕೆಯನ್ನು ರಾವಣನು ಸಮುದ್ರ ಜಲದಲ್ಲಿಯಾಗಲಿ ಬೇರೆಲ್ಲಿಯಾಗಲಿ ಬಚ್ಚಿಟ್ಟಿದ್ದರೂ ನಾನು ನಿನಗೆ ತಂದೊಪ್ಪಿಸುತ್ತಿದ್ದೆನು. ನಾನು ಸತ್ತ ಮೇಲೆ ಈ ವಾನರ ರಾಜ್ಯವನ್ನು ಸುಗ್ರೀವನು ಅನುಭವಿಸಬೇಕೆಂಬುದೇನೋ ಯುಕ್ತವಾಗಿಯೇ ಇರುವುದು. ಹೇಗಿದ್ದರೂ ಅವನೇ ಈ ರಾಜ್ಯಕ್ಕೆ ಉತ್ತರಾಧಿಕಾರಿಯು. ಆದರೆ ಇದಕ್ಕಾಗಿ ನೀನು ಅಧರ್ಮದಿಂದ ನನ್ನನ್ನು ಕೊಂದು ಅನ್ಯಾಯಕ್ಕೆ ಭಾಗಿಯಾಗಿ ನಿಂತಂತಾಯಿತೆ ಹೊರತು ಬೇರೆಯಲ್ಲ. ಹೇಗಿದ್ದರೂ ಭೂಮಿಯಲ್ಲಿ ಹುಟ್ಟಿದ ಮೇಲೆ ಎಂದಾದರೂ ಸಾಯಬೇಕು. ಹೀಗೆ ಸುಗ್ರೀವನಿಗೆ ರಾಜ್ಯಪ್ರಾಪ್ತಿಯಾಗಲಿ ನನಗೆ ಸಾವಾಗಲಿ ಎಂದಿದ್ದರು ಎಂಬ ಇವ ಇವೆಲ್ಲವೂ ಯಾವಾಗಲೂ ಸಿದ್ಧವಾಗಿರುವಾಗ ನಡುವೆ ನೀನು ಪ್ರವರ್ತಿಸಿ ಅಧರ್ಮಕ್ಕೆ ಭಾಗಿಯಾಗಬಹುದೇ? ಹಾಗೆ ನೀನು ಮರೆಯಲ್ಲಿ ನಿಂತು ನಿರಪರಾಧಿಯಾದ ನನ್ನನ್ನು ಹೊಡೆದುದು ಯಾವ ಭಾಗದಲ್ಲಿಯಾದರೂ ನಿನಗೆ ಯುಕ್ತವೆಂದು ತೋರಿದ ಪಕ್ಷದಲ್ಲಿ ನಿನಗೆ ತೋರಿದ ಸಮಾಧಾನವನ್ನು ಹೇಳು, ನೋಡುವೆನು ಎಂದನು. ಹೀಗೆ ಮಹಾತ್ಮನಾಗಿಯೂ ಇಂದ್ರಪುತ್ರನಾಗಿಯೂ ಇರುವ ವಾಲಿಯು ಬಾಣಹತಿಯಿಂದ ಉಂಟಾದ ವೇದನೆಯಿಂದ ಸಂಕಟಪಡುತ್ತಾ ರಾಮನನ್ನು ಕುರಿತು ಈ ಮಾತುಗಳನ್ನಾಡುತ್ತಿರುವಷ್ಟರಲ್ಲಿಯೇ ಆಯಾಸದಿಂದ ಬಾಯೊಣಗಲು ಸೂರ್ಯ ಸಮಾನನಾದ ಆ ರಾಮನನ್ನೇ ನೆಟ್ಟ ಕಣ್ಣಿನಿಂದ ನೋಡುತ್ತಾ ಸುಮ್ಮನಾದನು. ಇಲ್ಲಿಗೆ ಹದಿನೇಳನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.